ಗೈಸ್, ಎತ್ತೆತ್ತಿ ಹಾರಿಸ್ತಾ ಇದೆ ಗೈಸ್, ನಾನು ಏನ್ ಮಾಡ್ಬೇಕು? ನಾನೇನಾದ್ರೂ ನಿಮಗೆ ಬಾತ್ಕೋಳಿ ತರ ಕಾಣಿಸ್ತಿದ್ದೀನಾ ಗೈಸ್? ಸ್ಟಾರ್ಟ್, ಓಕೆ, because ತುಂಬಾ ಲೇಟ್ ಆಗಿದೆ.
ಎಲ್ರಿಗೂ thank you. ನನ್ನ ಲಾಸ್ಟ್ 2 ವೀಡಿಯೋಸ್ನ ಜಾಸ್ತಿ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ. ಇನ್ನೂ HappyGo Dora ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಶಿವಮೊಗ್ಗ ಡಿಸ್ಟಿಕ್ನ ಸಾಗರ ಹೊಸನಗರ ತಾಲೂಕಿಂದ ಸ್ವಲ್ಪ ದೂರದಲ್ಲಿರೋ ದಟ್ಟ ಅರಣ್ಯ, ವನ್ಯಜೀವಿಗಳ ಮಧ್ಯೆ ಇರೋ ಒಂದು ಅದ್ಭುತವಾದ ಪರ್ವತಕ್ಕೆ ಬಂದಿದ್ದೀನಿ. ಅದೇ kodachadri.
ಹಲೋ ಎವ್ರಿವನ್, ಗೊತ್ತಿಲ್ಲ ನಿಮ್ಗೆ ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಅಂತ, ಆದರೆ ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ? ಆಲ್ರೆಡಿ ನೀವು ನನ್ನ ಇನ್ಸ್ಟಾಗ್ರಾಮ್ ರೀಲ್ ನೋಡಿದರೆ, ಎಸ್, ನಾನು ಮತ್ತೆ ಅದೇ ಪ್ಲೇಸಿಗೆ ಬಂದಿದ್ದೀನಿ. ಯಾಕಂದರೆ ನಮ್ಮ ಮನೆಯಿಂದ ಹತ್ತಿರ ಇರೋದಿದೆ ಒಂದೇ ಜಾಗ. ಅಲ್ಲಿಂದ ಜಂಪ್ ಮಾಡಿದ್ರೆ ಇಲ್ಲಿ ಬಂದು ಬಿದ್ದುಬಿಡ್ತೀನಿ. ಅದಕ್ಕೆ ಯಾವಾಗಲೂ ಇಲ್ಲಿಗೆ ಬರ್ತೀನಿ. ಅದಕ್ಕಿಂತ ಜಾಸ್ತಿ ಇದು ನನ್ನ ಫೇವ್ರೆಟ್ ಪ್ಲೇಸ್. ಕಾಡಲ್ಲಿರೋದು, ಕಾಡಲ್ಲಿ ಹೋಗೋದು ಅಂದ್ರೆಲ್ಲ ಜಾಸ್ತಿ ಇಷ್ಟ. ಅದಕ್ಕೆ ಇವತ್ತು ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತೀರಾ, ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಜೀಪ್ ರೋಡ್ ಅಂದರೆ ಸಿಂಪಲ್ ಅಲ್ಲ. ಮಳೆಗಾಲದಲ್ಲಂತೂ ಕೆಸರು ಜಾಸ್ತಿ, ದೊಡ್ಡ ದೊಡ್ಡ ಕಲ್ಲಿರುತ್ತೆ. ಆಫ್ ರೋಡ್ ಆಗಿರೋದ್ರಿಂದ ತುಂಬ ರಿಸ್ಕಿ ಕೂಡ. ಫೇಸ್ ಟು ಫೇಸ್ ಜೀಪ್ ಅಂದರೆ ಸೈಡ್ ಕೊಡಬೇಕಾಗತ್ತೆ. ಅದು ಚೆನ್ನಾಗಿ ಡ್ರೈವ್ ಮಾಡೋರಿಗೆ ಮಾತ್ರ ಸಾಧ್ಯ. ಅದಕ್ಕಂತಾನೆ ಇಲ್ಲಿ ಎಕ್ಸ್ಪರ್ಟ್ ಆಗಿರೋ ಲೋಕಲ್ ಜೀಪ್ಸ್ಗೆ ಬಿಟ್ಟರೆ ಔಟ್ಸೈಡ್ ವೆಹಿಕಲ್ಸ್ಗೆ ಅಲೋ ಮಾಡಲ್ಲ. ಹಾಗೆ ಜೀಪ್ನ ಒಂದು ಪಾಯಿಂಟಲ್ಲಿ ಸ್ಟಾಪ್ ಮಾಡ್ತಾರೆ, ಅಲ್ಲಿಂದ ನಾವು ವಾಕ್ ಮಾಡಬೇಕಾಗತ್ತೆ, ಟ್ರೆಕ್ಕಿಂಗ್.
ನೋಡ್ತಾ ಇದ್ದೀರಾ? ಕಾಣಿಸ್ತಿದ್ಯಾ ನಿಮಗೆ? ನಾವು ಹಿಂಗೆ ಹೋಗಬೇಕು. ಇಲ್ಲಿ ಆ್ಯಕ್ಚುಲಿ ಒಂದು ಇಂಟ್ರೆಸ್ಟಿಂಗ್ ಏನು ಹೇಳೋದು, ಏನಂತ ಗೊತ್ತಿಲ್ಲ, ಬಟ್ ಇವಾಗ 100 100 ಮೀಟರ್ಗೂ ಇಲ್ಲಿರೋ ರೋಡೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಇವಾಗ ಹಿಂಗಿದೆ ಅಲ್ಲ, ನೆಕ್ಸ್ಟ್ ಇನ್ನೊಂದು 100 ಮೀಟರ್ ಇನ್ನು ಬೇರೆ ಥರ ಇರುತ್ತೆ. ಸೊ ಅದನ್ನು ತೋರಿಸ್ತೀನಿ, ನೋಡೋಣ.
ಅಷ್ಟೇ. ಮಧ್ಯ ಮಧ್ಯ ಚಿಕ್ಕ ಚಿಕ್ಕ ಫಾಲ್ಸ್ ಸಿಗುತ್ತೆ, ಸಣ್ಣ ದಾರಿ, ಸುತ್ತಲೂ ಬರೀ ಮರ ಗಿಡನೇ ಇರುತ್ತೆ. ಎಷ್ಟೊಂದು ಜನ ಇಲ್ಲಿ ವಾಕ್ ಮಾಡ್ಬೇಕಂತಾನೆ ಬರ್ತಾರೆ. ಇನ್ನೊಂದೇನೆಂದರೆ ಇಲ್ಲಿ 100 ಮೀಟರ್ಗೆ ಒಂದು ಸಾರಿ ನೇಚರ್ದು ಡಿಫ್ರೆಂಟ್ ಫೇಸಸ್ ನೋಡ್ಬೋದು. ವಾವ್, ಫೈನಲಿ ನಾವು
ಇಲ್ಲ, ಅಯ್ಯೋ, ಇದು ಕುಡಿಯೋ ನೀರು. ಇಲ್ಲಿ ಏನನ್ಸ ಜಲ ಇದು, ಅದೇ ಬರುತ್ತೆ. ಲಾಸ್ಟ್ ಟೈಮ್ ನಾನು ಬಂದಾಗ ಇಲ್ಲಿ ಫುಲ್ ನೀರಿತ್ತು, ತುಂಬ ಫ್ರೆಶ್ ಆಗಿತ್ತು. ಬಟ್ ಇವಾಗ ಇಲ್ಲಿ ತುಂಬ ಕಡಿಮೆ ಇದೆ. ಆ್ಯಕ್ಚುಲಿ ಇದು ಕುಡಿಯೋ ನೀರೇನೆ, ಡ್ರಿಂಕಿಂಗ್ ವಾಟರ್. ಸೊ ನಾನು ಕೆಳಗಡೆ ಹೋಗ್ತಿಲ್ಲ, ಮೇ ಬಿ ಯಾ. ಸೊ ಅಷ್ಟೇ ಚೆನ್ನಾಗಿದೆ. ಬಟ್ ಇವಾಗ ಸ್ವಲ್ಪ ಕೆಸರಾಗಿದೆ. ರೀಸೆಂಟಾಗಿ ಮಳೆ ಬರ್ತಿದೆ ಅಲ್ಲ, ಮಳೆ ಇನ್ನೂ ಸ್ಟಾರ್ಟ್ ಆಗಿದೆ, ಅದಕ್ಕೆ ಬನ್ನಿ ಅಷ್ಟೇ. ಆ್ಯಕ್ಚುಲಿ ನಂದು ನ್ಯಾಚುರಲ್ ಕರ್ಲ್ಸ್ ಇವತ್ತು ಚೆನ್ನಾಗಿದೆ ಅಲ್ಲ?
ಇದು ಆಕ್ಚುಲಿ ಚೆನ್ನಾಗಿರೋ.
ವಾ, ನೈಸ್. ಎಸ್, ಗಾಳಿನೇ ನನ್ನನ್ನು ತಳ್ತಾ ಇದೆ, ಬಟ್ ನಾನೀಗ ಗಾಳಿನ ತಳ್ಕೊಂಡು. Guys, this is my favourite spot. Think ನೀವು ಆಲ್ರೆಡಿ ಇನ್ಸ್ಟಾಗ್ರಾಮ್ ರೀಲಲ್ಲಿ ನೋಡಿರೋದ್ರಲ್ಲಿ ಲಾಸ್ಟ್ ಟೈಮ್ ಇಲ್ಲೆಲ್ಲ ಪ್ಲಾಂಟ್ಸ್ ಇತ್ತು, ಬಟ್ ಇವಾಗ ಸ್ವಲ್ಪ ಖಾಲಿ ಇದೆ, ಬಟ್ ಸ್ಟಿಲ್ ತುಂಬ ಚೆನ್ನಾಗಿದೆ. ಓ, ಇಲ್ಲಿ ನೋಡಿ, ಈ ಥರ ಗಾಳಿಪಟ ಹಾರಿಸ್ಬಿಟ್ಟು ಹಿಂಗೆ ಬಿಟ್ಬಿಟ್ಟಿದ್ದಾರೆ ಇಲ್ಲಿ. ನೋಡ್ಕೊಂಡು ಬನ್ನಿ ಹುಷಾರಾಗಿ, because ಇಲ್ಲಿ ಒಂದು ಮಿಸ್ಟ್ ಇದ್ದಾಗ ಗೊತ್ತಾಗಲ್ಲ ಇದೆ ಅಂತ, ಸೊ ಬಿದ್ಬಿಡ್ತೀರಾ. ಸೊ ಹುಷಾರಾಗಿ ಬನ್ನಿ ಆಯ್ತಾ. ಈ ಥರ ಜಾಗ ಇರುತ್ತೆ, ಟಯರ್ಡ್ ಆದ್ರೆ ಬೇಕಾದ್ರೆ ಬಂದು ಕುತ್ಕೊಬೋದು ಹೀಗೆ. ಬಟ್ ನನಗೆ ಟಯರ್ಡ್ ಆಗಿಲ್ಲ, ಸೊ ನಾನು ಕುತ್ಕೊಳ್ತಿಲ್ಲ. ಬನ್ನಿ ಹೋಗೋಣ. ಇದು ಈ ಥರ ರೋಡ್ ಆಯ್ತಾ, ಹಿಂಗೆ ಹೋಗ್ಬೋದು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಈ ಥರ ರೋಡ್. ಸೊ ಇಲ್ಲಿಂದ ಹಿಂಗೆ ಬಂದರೆ ಇದು ಸೀದಾ ನೀವು ಹಿಂಗೆ ಹೋಗ್ಬೇಕು. ಇಲ್ಲೆಲ್ಲ ಚಿಕ್ಕ ಚಿಕ್ಕ ರೋಡ್ಸ್ ಇರುತ್ತೆ, ಅಲ್ಲೆಲ್ಲ ಹೋಗಬೇಡಿ. ವಾವ್, ಈ ಮರ ಎಷ್ಟ್ ಚೆನ್ನಾಗಿದೆ. ಇಲ್ಲೊಂದು ಫ್ಲವರ್ ಇದೆ, ನೋಡೋಣ. ಯಾ ನೋಡಿ, ಇದು ನಮ್ಮೂರಲ್ಲಿ ಸೀತಾಳೆ ಹೂ ಅಂತ ಕರಿತೀವಿ. ಚೆನ್ನಾಗಿದೆ. ಗೈಸ್, ಸ್ಟಾರ್ಟ್ ಓಕೆ, because ತುಂಬ ಲೇಟ್ ಆಗಿದೆ. 2 ಅವರ್ಸ್ ಅಷ್ಟೇ ಟೈಮ್ ಇರುತ್ತೆ ನಮಗೆ. ಕೆಳಗಡೆ ನಾವು ಜೀಪಲ್ಲಿ ಬಂದ್ವಿ ಅಲ್ಲ, ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ. So 2 hours maximum 1.5 hour time ಇರುತ್ತೆ ನಮಗೆ. ಸೊ ಅಷ್ಟರೊಳಗಡೆ ರಿಟರ್ನ್ ಹೋಗಬೇಕು. ಗೈಸ್, ಇದು ನಿಮಗೆ ಕಾಣಿಸ್ತಿದ್ಯಾ? ಇದು ಆಗಲೇ ತೆಗೆದ್ನಲ್ಲ ನಾನು ಅದು. ಸೊ ಇದು ಸೀತಾಳೆ ಹೂ, ಗೊತ್ತು ತಾನೇ ನಿಮಗೆ? ಮಲೆನಾಡವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಇದೇನಂತ. ಸೊ ಇದು ನಿಂಗೆ ಹಾಕೋಬೇಕು because ತುಂಬಾ ಮಳೆ ಬರ್ತಾ ಇದೆ.
ಇಲ್ಲ ಅಂದ್ರೆ ರೀಚ್ ಆಗೋಕ್ಕಾಗಲ್ಲ, ರಿಟರ್ನ್ ಬೇರೆ ಹೋಗ್ಬೇಕಲ್ಲ. ಸೊ ಇದೇ ಹಾಕೊಂಡ್ಬಿಟ್ಟಿದೀನಿ, ಬನ್ನಿ ನನ್ನ ಜೊತೆ. ಬಟ್ ಅಯ್ಯೋ, ಎಷ್ಟು ಚೆನ್ನಾಗಿದೆ ನೋಡಿ. ಆಕ್ಚುಲಿ ನಿಮ್ಗೆ ನೆನ್ಪಿದ್ಯಾ, ಲಾಸ್ಟ್ ಟೈಮ್ ನಾನು ಇದೇ ಮರನ ಹಗ್ ಮಾಡಿದ್ದು ಇದೆ. ಸೊ ಮರನ ಹಗ್ ಮಾಡೋದ್ರಿಂದ ನಿಮ್ಗೇನಾಗತ್ತಂದ್ರೆ, ನಿಮ್ ಬಾಡಿಲಿ ಏನಾದ್ರು ನೆಗೆಟಿವ್ ಎನರ್ಜಿ ಇದ್ರೆ ಅದೆಲ್ಲ ಮರ ಹೀಲ್ ಮಾಡ, ಅಂದ್ರೆ ಏನ್ ಮಾಡ್ತಾ ಮರ.
ನಮಗೆಲ್ಲ ಗೊತ್ತಾಗೋಯ್ತು.
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್, ಸೈಲೆನ್ಸ್.
ನಮಗೆ ಎರಡು ದಾರಿ ಇದೆ. ಇದ್ರಲ್ಲಿ ಹೋಗೋಣ, ಇದ್ರಲ್ಲಿ ಹೋಗೋಣ, ಚಿಕ್ಕ ಚಿಕ್ಕದಾಗಿ ಇದ್ರಲ್ಲಿ ಹೋಗೋಣ. ಕಾಣಿಸ್ತಿದೆ ಇವಾಗ ಎಲ್ರಿಗೂ? ಫಾಗ್ ಎಲ್ಲ ಹೋಗ್ಬಿಟ್ಟಿದೆ ನೋಡಿ ಇವಾಗ. ಸ್ವಲ್ಪ ಸ್ವಲ್ಪ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಡೀ ಪರ್ವತನ ನಿಧಾನಕ್ಕೆ ಹತ್ಕೊಂಡು ಬಂದಮೇಲೆ ನಮಗೆ ನೋಡೋಕೆ ಸಿಗೋದು ಪರ್ವತ ಶ್ರೇಣಿಗಳ ಜೊತೆ ಒಂದು ಪವಿತ್ರವಾದ ಐತಿಹಾಸಿಕ ಸ್ಥಳ, ಅದೇ ಶಂಕರಪೀಠ. ಈ ಪೂರ್ತಿ ಅರಣ್ಯ ಪ್ರದೇಶ ಶ್ರೀ ಕೊಲ್ಲೂರು ಮೂಕಾಂಬಿಕೆ ದೇವಿ ಕಾವಲಿನಲ್ಲಿ ಇರೋದು. ಈ ಬೆಟ್ಟ ಇಳಿದ್ರೆ ಸ್ವಲ್ಪ ದೂರದಲ್ಲಿ ಕೊಲ್ಲೂರು ದೇವಿ ದೇವಸ್ಥಾನ ಇದೆ. ಆದರೆ ಆದಿ ಶಂಕರಾಚಾರ್ಯರು ಈ ಬೆಟ್ಟದ ತುದಿಯಲ್ಲಿ ತಪಸ್ ಮಾಡುವಾಗ ದೇವಿ ಪ್ರತ್ಯಕ್ಷ ಆಗಿರೋ ಕತೆ ಇದೆ. ಕೊಲ್ಲೂರು ಮೂಕಾಂಬಿಕೆ ಕೇರಳದ ಹಿಂದೂಗಳಿಗೆ ಮನೆ ದೇವರಾಗಿರೋದ್ರಿಂದ ಅವ್ರ ದೇವಸ್ಥಾನಕ್ಕೆ ಬಂದವರು ಇಲ್ಲಿಗೆ ಭೇಟಿ ಕೊಟ್ಟೆ ಹೋಗ್ತಾರೆ. ದೇವಿ ಇಲ್ಲಿ ಶಂಕರಾಚಾರ್ಯರಿಗೆ ದರ್ಶನ ಕೊಟ್ಟಿರೋದ್ರಿಂದ ಅವ್ರು ಇದನ್ನ ದೇವಿ ಮೂಲಸ್ಥಾನ ಅಂತ ನಂಬ್ತಾರೆ.
ಅಲ್ಲಿಂದ ಮಳೆ ಗಾಳಿ ಅಂತ ಏನು ತಡಿದೇನೆ ಇಲ್ಲಿಗ್ ಬಂದು ಗುಡುಗ್ ಬೇರೆ ಬರ್ತಾ ಇದೆ, ಮಿಂಚು ಬರ್ತಾ ಇದೆ, ಎಲ್ಲದನ್ನು ತಡ್ಕೊಂಡು ಇಲ್ಲಿ ತನಕ ಬಂದು ಹೆಂಗ್ ಅನ್ನಿಸ್ತಿದೆ ಫೈನಲ್ ಫೀಲಿಂಗ್ ಅಂದ್ರೆ ತುಂಬಾ ಖುಷಿ ಆಗ್ತಿದೆ, ಲೈಟ್ ಫೀಲ್ ಅನ್ಸ್ತಾ ಇದೆ. ನೇಚರ್ ಈ ತರ ಬೈತಾ ಇದೆ ಮನೆಗೆ ಹೋಗಮ್ಮ ಅಂತ. ಸೊ ನಾವ್ ಹೋಗ್ಬೇಕಾಗತ್ತೆ ಮನೆಗೆ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್. ನಿಮ್ಗೆ ಆಕ್ಚುಲಿ ನಾನು ಒಂದು ವಿಷಯ ಹೇಳೋಣ ಅಂತ ಬಂದೆ ಅಂತ. ನಾನೀಗ ರಿಟರ್ನ್ ಹೋಗ್ತಿದ್ದೀನಿ. ಈ ಸ್ಕ್ವೇರ್ ಸ್ಕ್ವೇರ್ ಸ್ಕ್ವೇರ್.
ಇಲ್ಲಿ ಲೋಕಲ್ ಜೀಪ್ ಡ್ರೈವರ್ಸ್ ಎಲ್ಲ ತುಂಬಾ ಸ್ವೀಟ್ ಇರ್ತಾರೆ. ಸ್ವಲ್ಪ ಹಾಗೆ ಹೀಗೆ ಆದ್ರೂ ವೆಯ್ಟ್ ಮಾಡ್ತಾರೆ, ಏನ್ ಪರವಾಗಿಲ್ಲ. ಬಟ್ ಸ್ಟಿಲ್ ನಾವು ನಮ್ಮ ಟೈಮ್ನ ಮೇಂಟೈನ್ ಮಾಡೋದು ಒಳ್ಳೇದು. ಹಾಗೆ ನಮ್ಗೆ ಇಲ್ಲಿ ಜೀಪ್ ಅವೈಲೇಬಲ್ ಇರೋದು 4 ಗಂಟೆವರೆಗೂ ಮಾತ್ರ.
ರೇನಿ ಸೀಸನ್ನಲ್ಲಿ ನೇಚರ್ ತುಂಬ ಚೆನ್ನಾಗಿರುತ್ತೆ ನಿಜ, ಬಟ್ ರೋಡ್ಸ್ ರಿಸ್ಕಿ ಆಗಿರುತ್ತೆ. ಕೇರ್ಫುಲ್ ಆಗಿರೋದು ಇಂಪಾರ್ಟೆಂಟ್. ರೇನಿ ಸೀಸನಲ್ಲಿ ಅಂಬ್ರೆಲಾ ತಗೊಂಡು ಬರಬೇಡಿ, because ಗಾಳಿ ತುಂಬ ಸ್ಟ್ರಾಂಗ್ ಆಗಿದ್ದಾಗ ಅದು ಹಾರ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ನೀವು ಕೊಡಚಾದ್ರಿಗೆ ವಿಸಿಟ್ ಮಾಡಿ ಎಂಜಾಯ್ ಮಾಡಿ, ಅದ್ರ ಜೊತೆಗೆ ನೇಚರ್ ಹಾಳಾಗದೆ ಇರೋ ಹಾಗೆ ನೋಡ್ಕೊಳ್ಳೋಣ. ನಮ್ಮ ಕೊಡಚಾದ್ರಿ ಇದು ಶಿವಮೊಗ್ಗ ಜಿಲ್ಲೆಯ ಅತಿ ಎತ್ತರದ ಬೆಟ್ಟ. ಸಿ ಲೆವೆಲಿಂದ 1343 ಮೀಟರ್ ಎತ್ತರದಲ್ಲಿದೆ. ಇದು 10th highest peak in Karnataka. Kodachadri Western Ghat part ಆಗಿದ್ದು ಇದನ್ನ ಹೆರಿಟೇಜ್ ಸೈಟ್ ಅಂತಾನು ಡಿಕ್ಲೇರ್ ಮಾಡಿದ್ದಾರೆ. ನೇಚರ್ ಜೊತೆ ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್ ಇರೋ ಈ kodachadri trekking ಪ್ಯಾರಡೈಸ್ ಅಂತಾನೆ ಹೇಳ್ಬೋದು. ಹಾಗೆ ಟ್ರೆಕ್ಕಿಂಗಿಗೆ ಯಾವ ರೂಟ್ನ ನೀವು ಚೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಸ್ಟೆನ್ಸ್ ಡಿಫರ್ ಆಗುತ್ತೆ. ನೀವು ಕಂಪ್ಲೀಟ್ ರೌಂಡ್ ಟ್ರೆಕ್ಕಿಂಗ್ ಮಾಡೋದಾದ್ರೆ 13 ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ಜೀಪ್ ರೂಟ್ನ ನೀವು ಚೂಸ್ ಮಾಡಿದ್ರೆ 2 ಕಿಲೋಮೀಟರ್ ಟ್ರೆಕ್ ಮಾಡ್ಬೋದು. ನನ್ಗೊತ್ತು ನೀವು ನನ್ನ ವಿಡಿಯೋಗೋಸ್ಕರನೇ ಕಾಯ್ತಿರ್ತೀರಾ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗಿಲ್ಲ. ಓಟ್ ಬಾ.